Welcome back to our YouTube channel Ashudeepu vlogs. So ನಾನು ಇವತ್ತೇನು ವಿಡಿಯೋ ಮಾಡ್ತಾ ಇರೋದು ಅಂತಂದರೆ, ನಾಳೆ ಸಂಕ್ರಾಂತಿ ಹಬ್ಬ ಇದೆ ಅಲ್ವಾ? ಸೊ ನಮ್ಮ ಮನೇಲಿ ಇವತ್ತೇ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೀರ್ ಮಾಡ್ತಾರಲ್ಲ, ಸೊ ಅದ್ರದ್ದೆಲ್ಲ ಇವಾಗಲೇ ರೆಡಿ ಮಾಡ್ಕೊಳ್ತಾ ಇತ್ತು ನಮ್ಮಮ್ಮ. ಸೊ ನಾನು ಸಂಕ್ರಾಂತಿ ಹಬ್ಬದ ವಿಡಿಯೋ ಮಾಡೋಣ ಅಂತ ಅನ್ಕೊಂಡೆ. ಸೊ ಇನ್ನೇನು ಎಲ್ಲ ರೆಡಿ ಮಾಡ್ಕೊತಾ ಇದ್ದಲ್ಲ, ಸೊ ಇವಾಗಲಿಂದಾನೇ ವಿಡಿಯೋ. ನಮ್ಮಮ್ಮ ಆಗಲೇ ಕಡಲೆ ಬೀಜ ಎಲ್ಲ ಹುರ್ಕೊಂತ ಇದ್ದಾರೆ. ಈ ಕಡೆ ಒಂದು ಬಾಂಡ್ಲಿ ಕಡಲೆ ಬೀಜ ಇಟ್ಕೊಂಡವ್ರೆ, ಆ ಕಡೆ ಒಂದು ಬಾಂಡ್ಲಿ ಕಡಲೆ ಬೀಜ ಇಟ್ಕೊಂಡು ಎಲ್ಲ ಹುರಿತಾ ಇದ್ದಾರೆ. ನಮ್ಮಮ್ಮಂಗೆ ಫುಲ್ಲು ಕೆಲಸ ಕೆಲಸ. ಇವಾಗ ತಾನೇ ಕೆಲಸ ಮುಗಿಸ್ಕೊಂಡ್ ಬಂದವ್ರೆ. ಆಗಲೇ ಮನೇಲಿ ಮತ್ತೆ ಕೆಲಸ ಸ್ಟಾರ್ಟ್ ಎಲ್ಲ ಮಾಡ್ತಾ ಇದ್ದಾರೆ. ನೋಡಿ, ಇವ್ರಿಬ್ರಿಗೆ ಏನು ಕೆಲಸ ಇಲ್ಲ ಗೈಸ್, ಮಲಿಕಂತದಷ್ಟೇ. ಅಲ್ಲ, ನಮ್ಮ ಅಣ್ಣ ಅಂತ ಇದಾನೆ ಇವನು, ಒಂದು ಸ್ವಲ್ಪ ಒಂದು ಹೆಲ್ಪ್ ಮಾಡ್ಕೊಳಲ್ಲ ಗೈಸ್. ನೋಡಿ, ಬರೀ ನಿದ್ದೆ ನಿದ್ದೆ ನಿದ್ದೆ. ಇವನೊಂದು ಬುಕ್ ಇಟ್ಕೊಂಡು ಆಟ ಆಡ್ತಿರ್ತಾನೆ ಯಾವಾಗ್ಲೂ. ಬರ್ಯಾಕ್ ಬರಲ್ಲ, ಓದಕ್ ಬರಲ್ಲ ಅಲ್ವೇನಾ? ಏನು ಹ್ಞೂ? ಏನು ಹ್ಞೂ? ಅಮ್ಮ, ಹೆಂಗೈತೆ ಕಡಲೆ ಬೀಜ? ಕಿಟಕಿ ತೆಗಿಯಮ್ಮ, ಹೊಗೆ. ನಾನೇ ತೆಗ್ದ್ಬಿಡ್ತೀನಿ ತಡಿ, ಬೈದ್ಗಿದ್ಯಾ ಆಮೇಲೆ. ಆ ಕಡೆ ಒಂದ್ಸಲ, ಈ ಕಡೆ ಒಂದ್ಸಲ. ಗೈಸ್, ನಮ್ಮ ಅಕ್ಕ ಎಲ್ಲ ನಾಯಿಗೆ ತಿನ್ನಿಸ್ಬಿಟ್ರೆ ಅಂದ್ರೆ ಪಾಪ ನಮ್ಮಮ್ಮ ಅಂಗಡಿಯಿಂದ ತಂದಿದ್ದಾರೆ. ಕೊಬ್ಬರಿ ಬೆಲ್ಲ ಎಲ್ಲ ಅಂಗಡಿಯಿಂದ ತಂದಿದ್ದಾರೆ. ಇದನ್ನ ತರಬೇಡ್ರಿ ಅಂತ ಹೇಳಿದ್ದೀನಿ. ಇದೆಲ್ಲ ತರಬೇಡಿ ಅಂತ ಹೇಳಿದ್ದೀನಿ ಗೈಸ್. ಆದರೂ ಇದೆಲ್ಲ ತಂದ್ಬಿಟ್ಟಿದ್ದಾರೆ. ಇದನ್ನೆಲ್ಲ ಹಾಕಿದ್ರೆ ತಿನ್ನೋಕ್ಕೆ ಒಂಥರ ಆಗುತ್ತೆ. ನೋಡಿ ನೋಡಿ, ಇದು ಎಲ್ಲ ಇದು ಮಾಡ್ತಾ ಇದೆ. ಏನಮ್ಮ ಅದು? ಏನು ಮಾಡ್ತಿದ್ಯಮ್ಮ? ಯಾರು ಬರ್ತಿದ್ದಪ್ಪ? ಯಾರು ಹೇಳಪ್ಪ? ಕುಮ್ಮಿ ಮಾಮ. ನೋಡಿ ಗೈಸ್, ಇವಾಗ ಕಡಲೆ ಬೀಜ ಎಲ್ಲ ಹುರ್ದಾಯ್ತು. ಇವಾಗ ಕಡಲೆ ಹಾಕೊಂಡು ಹುರಿತಿದೆ. ಎಳ್ಳು ಹುರಿಬೇಕೇನಮ್ಮ? ಎಳ್ಳು ಹುರಿಬೇಕಾ? ಯಾಕೆ ಎಲ್ಲಿಗೆ ಹೋಗ್ತಿದ್ದೀರಾ ಇವತ್ತು? ಗೈಸ್, ನಮ್ಮ ದೇವಸ್ಥಾನ, ನಮ್ಮ ಮನೆ ಹತ್ರ ಒಂದು ದೇವಸ್ಥಾನದಲ್ಲಿ ಫಂಕ್ಷನ್ ಇದೆ. ಸೊ ನಮ್ಮ ಅಕ್ಕ ಅವರು ಪಾಪನ್ ಕರ್ಕೊಂಡು ಹೋಗ್ತಿದ್ದಾಳತ್ತೆ. ಇವನಿಗೆ ಅಂದರೆ ದೇವರು ಅಂದರೆ ಫಸ್ಟು. ನೋಡಿ, ಅಲ್ಲಿ ಲೈಟಿಂಗ್ಸ್ ಕಾಣಿಸ್ತಾ ಇದೆಯಲ್ಲ ಅಲ್ಲೇ. ಅಣ್ಣ, ಏನು ಸಮಾಚಾರ?
ಏನಿಲ್ಲ.
ಹೇಳ್ಬೇಕು, ಕೇಳೋಣ.
ಏನಿಲ್ಲ.
ಹೆಂಗಿದೆ ಲೈಫು?
ಎಲ್ಲ ಜಾಲಿ ಜಾಲಿ.
ಎಲ್ಲ ಜಾಲಿ ಜಾಲಿ, ಜೋವೆಲ್ಲ ಖಾಲಿ ಖಾಲಿ. ಏನ್ ಓದ್ತಾ ಇದೆಯಾ ಬುಕ್ ಇಟ್ಕೊಂಡು? ಹಾ,
ಸರಿ, ತೋರಿಸ್ತೀನಿ.
ಧಾರಾವಾಹಿ ನೋಡ್ಕೊಂಡ್ ಕೂತವನ್ ನಮ್ಮ ಅಣ್ಣ. ಇನ್ನೇನ್ ಇವನಿಗೆ ಮಲಿಕಣಂದು ಧಾರಾವಾಹಿ ನೋಡಿ.
ದೀಪಿ.
ನೋಡಿ ಗಾಯ್ಸ್, ನಮ್ಮ ಅಣ್ಣನ್ ನೋಡಿ ಗಾಯ್ಸ್, ಹೆಂಗಿದ್ದಾನೆ.
ದೀಪಿ ಹೇಗಿದೆ?
ನೋಡಿ ಗಾಯ್ಸ್, ನಮ್ಮ ಅಣ್ಣನ.
ನಾನೇ ಕಷ್ಟಪಟ್ಟು ಬರ್ದಿರೋದು.
ಅಯ್ಯೋ.
ಇಲ್ಲಿ ನೋಡಿದ್ದೀಗ.
ನೋಡಿ ಗಾಯ್ಸ್, ಹೆಂಗಿದ್ದಾನೆ ನಮ್ಮ ಅಣ್ಣ.
ದೀಪು.
ಇವಾಗ ಕಡಲೆ ಎಲ್ಲ ಉಸ್ಬಿಟ್ಟು ಅದೆಲ್ಲ ತಟ್ಟೆಗೆ ಹಾಕಂತು ನಮ್ಮಮ್ಮ. ಅದೆಲ್ಲ ಒಂದು ಸ್ವಲ್ಪ ಕರ್ಕರ್ಗೆ ಆಗೋಗ್ಬಿಡ್ತು. ಇವಾಗ ಎಳ್ಳು ಹಾಕಂತೈತೆ ಹುರಿಯೋಕ್ಕೆ.
ಇವಾಗ ಎಳ್ಳು ಹುರಿತಾ ಇದು ಕಡಲೆ ಬೀಜ ಎಲ್ಲ ಪುಡಿ ಮಾಡಬೇಕು ಗೈಸ್. ಇವಾಗ ಲೋಟದಲ್ಲೆಲ್ಲ ಇದು ಮಾಡಿದ್ನು. ನಮ್ಮ ಅಕ್ಕ ಮಾಡ್ಕೊಡೆ ಅಂತಂದ್ರೆ ದೇವಸ್ಥಾನಕ್ಕೆ ಹೋಗ್ಲಿ, ಇವಾಗ ಹೋದ್ಲಾಗ್ಲೆ. ನಮ್ಮಮ್ಮ ಒಂದೇ ಮಾಡ್ಕೊಬೇಕು ಇವಾಗ, ಹೆಂಗೆ ಮಾಡ್ಕೊಳತ್ತೋ. ನಮ್ಮಮ್ಮಂಗೆ ಎಷ್ಟು ಸಿಟ್ಟು ಬರ್ತಿರ್ತೋ ಗೈಸ್ ಇವಾಗ, ಏನು ಕೆಲಸ ಮಾಡ್ಕೊಡಲ್ಲ ಅಂತ. ಏನಮ್ಮ ಬೇಜಾರು ಮಾಡ್ಕಂತೀಯ ಅಥವಾ ಬೈಕಂತೀಯನಮ್ಮ?
ಇಲ್ಲ.
ಇಲ್ಲ ನಡಿ ಗೈಸ್, ಸುಮ್ಮನೆ ಹೇಳೋದಷ್ಟೇ ಇಲ್ಲ ಅಂತ. ಮನ್ಸಲ್ಲಿ ಎಷ್ಟು ಬೈಕಂತಿರ್ತೋ ನಮ್ಮಮ್ಮ. ಎಲ್ಲ ಕಡಲೆ ಬೀಜ ಕಡಲೆ ಎಲ್ಲ ಹುರ್ಕೊಂಡು ಇವಾಗ ಬಂದು ಏನು ಮಾಡ್ತಿದ್ಯಮ್ಮ? ಅದು
ಪುಡಿ ಮಾಡ್ಬೇಕು.
ಪುಡಿ ಮಾಡಿ ಮಿಕ್ಸ್ ಮಾಡೋದು. ಅದಕ್ಕೆ ಎಳ್ಬೀರ್ ಕ್ಲೋಸ್, ಎಳ್ಬೀರ್ ಮುಗ್ದೋಯ್ತು. ಇನ್ನು ಬೆಳಗಿಗೆ ಎದ್ದು ನಮ್ಮಮ್ಮ ಇನ್ನು ಬೆಳಗಿಗೆ ರೋಸ್ ಎಳಿತಾರೆ ಗೈಸ್. 4 ಗಂಟೆಗೆ ಎದಳ್ರಿ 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 ಅಂತ ನೋಡಿ ಮಾಡ್ತಾ ಐತಿ. ನೋಡಿ ಗೈಸ್, ನಮ್ಮಮ್ಮ ಸುಮ್ಮನೆ ಕೂತಿದ್ದಿ ಅಂತ ಹೇಳ್ಬಿಟ್ಟು ಕಾಳಿ ಸುಕ್ರಿ ಅಂತ ಹೇಳ್ಬಿಟ್ಟು ಕಾಳು ಇಸ್ಕಕ್ ಬಿಟ್ಟೈತಿ. ಇವನು ಕರೆದ್ರೆ ವಾರ ಇಸ್ಕನ ಅಂದರೆ ಹುಟ್ಟು ಸೋಂಬೇರಿ ಗೈಸ್. ನಮ್ಮ ಅಣ್ಣ ಮಾತ್ರ ಬರೋದೇ ಇಲ್ಲ, ಏನು ಏನು ಅನ್ನೋದೇ ಆಗುತ್ತೆ. ನೋಡಿ ನಮ್ಮಮ್ಮ ಹೆಂಗೆ ಸುಮ್ಮನೆ ಕುತ್ಕೊಳಕ್ಕೆ ಅಂತ ಬಿಡಲ್ಲ ಗೈಸ್, ಕೆಲಸ ಮಾಡ್ತಾನೇ ಇರಬೇಕು. ಬಾಣಣ್ಣ ಅಣ್ಣ ಇವಾಗ ಕುತ್ಕೊಂಡ ತಗ, ಇದ್ರಲ್ಲಿ ಇದಾವಲ್ಲ ನೋಡು, ಇನ್ನೂ ಇಷ್ಟು ಇದಾವು. ಸುಣ್ಣ ಹಾಕೊಂಡ್ರೆ ಬೇಗ ಬರುತ್ತೆ. ಬರ್ತೈತಾ ನೋಡು, ಒಂದಿಷ್ಟು ಬೇಗ ಮಾಡ್ತೀನಿ. ಇಷ್ಟು ಇಷ್ಟು ನಾನು ಮಾಡಿದೆ, ಇವನು ಒಂದು ಮಾಡ್ತಿಲ್ಲ ಗೈಸ್ ಇನ್ನು. ಎಲ್ಲ ಮಿಕ್ಸ್ ಮಾಡಾಯ್ತು, ಇಷ್ಟ ಆಗೈತೆ ಹೇಳ್ಬಿಡು. ಇದೊಂದು ಎರಡೇ ದಿನ ಗೈಸ್ ನಮ್ಮ ಮನೇಲಿ ಬೇಗ ಖಾಲಿಯಾಗಿ ಹೋಗ್ಬಿಡುತ್ತೆ. ನೋಡಿ ಇಲ್ಲೆಲ್ಲ ಹೆಂಗೆ ಮಾಡೈತೆ ನಮ್ಮಮ್ಮ ಕಸ ಎಲ್ಲ ಇದು ಮಾಡಿ. ನೆನ್ನೆ ಕಡಲೆ ಗಿಡ ಎಷ್ಟೊಂದು ತಂದಿತ್ತು, ಎಲ್ಲ ಖಾಲಿ ಖಾಲಿ. ಇಷ್ಟು ಮಿಕ್ಕೈತೆ ಇದು, ನಾಳೆ ಖಾಲಿ ಖಾಲಿ. ಕಡಲೆಕಾಯಿ ಒಂದೆರಡು ಎತ್ತಿಕೊಂಡಿದ್ವಿ. ಓ ಅಮ್ಮ, ಗೋಬಿ ತಗೊಂಬಂದಿದೆ, ಹೇಳೇ ಇಲ್ಲ. ನೋಡಿ ನಮ್ಮ ಅಣ್ಣ, ನೋಡಿ ನೋಡಿ. ಹಾಗೈಸ್ ಇಷ್ಟು ನಾನು ಇದು ಮಾಡಿರೋದು, ಇವನೇನು ಮಾಡಿಲ್ಲ. ಆಮೇಲೆ ಇವನೇ ಮಾಡಿರೋದು ಅನ್ಕೋಬೇಡ್ರಿ. ನಾನು ಇವಾಗ ಎದ್ದಿದ್ದೆ ಅಷ್ಟೇ, ಇವಾಗ ಎಷ್ಟೋ ತನಕ ನಾನೇ ಮಾಡ್ತಿದ್ದಿದ್ದು. ಯಾರಣ್ಣ ಮಾಡಿದ್ದು ಇಷ್ಟು? ನೀನು ಇಸ್ಕಿದ್ದ ಇಷ್ಟು? ನೀನು ಇಸ್ಕಿದ್ದ?
ನಾನಲ್ಲ ಕಣೋ, ನೀನೇ.
ಒಳ್ಳೆ ಅಣ್ಣ ನೀನು ಮಾತ್ರ. ಇವಾಗ ಎಲ್ಲ ಬಾಕ್ಸಿಗೆ ಹಾಕತ್ತಾ ಇದ್ದಾರೆ ನಮ್ಮಮ್ಮ. ಅದು ಪೂರ್ತಿ ಎಲ್ಲ ಮಾಡಿಬಿಟ್ಟು ಬಾಕ್ಸಿಗೆ ಇಟ್ಟದು. ಬೆಳಗ್ಗೆ ಪೂಜೆಗೆ ಸ್ವಲ್ಪ ಎತ್ಕೊಂಡು ಪೂಜೆಗಿಟ್ಟು ಪೂಜೆ ಮಾಡಿ, ಅದು ಕಡಲೆಕಾಳು ಅವರೆಕಾಳೆಲ್ಲ ಬೇಯಿಸಿರುತ್ತಲ್ಲ, ಗೆಣಸು ಎಲ್ಲ, ಅದನ್ನೆಲ್ಲ ತಗೊಂಡು ತಿಂದು ನಾಳೆ ಹಬ್ಬ ಜೋರು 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 ಎಂಜಾಯ್ ಮಾಡಿಬಿಡೋದು. ನಾಳೆ ಒಂದಿನ ಕಾಲೇಜ್ ರಜಾ. ಆಗಲೇ preparatory start, exam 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 exam. ಬಾಕ್ಸ್ಗೆ ಹಾಕೊಂಡು ಬಾಕ್ಸ್ ತಗೊಂಡು ಹೋದ್ರು. ನಮ್ಮಮ್ಮ ಕಾಳೆಲ್ಲ ಇದು ಎಳ್ಬೀರಿಂದೆಲ್ಲ ಮಾಡಿಬಿಟ್ಟು ಇವಾಗ ಕಾಳು ಸಿಗ್ತೈತೆ ಮತ್ತೆ ಬಂದು. ಕೈಗೆ ಸುಣ್ಣ ಹಚ್ಕೊಂಡ್ರೆ ಬೇಗ ಬರುತ್ತೆ ಅಲ್ವೇನಮ್ಮ?
ಸ್ವಲ್ಪ. ನಾಳೆ ಇಸ್ಕಿದ ಬೇಳೆ ಸಾಂಬಾರು ಮಾಡೋದು. ಇವಾಗ ನೋಡಿ, ಇಷ್ಟ ಆಗಿತ್ತು ಸಿಪ್ಪೆ ಎಲ್ಲ. ಇದು ಇಷ್ಟ ಐತೆ. ಇದು ನಾವು ಇಸ್ಕಿರೋದು, ಇದು ನಮ್ಮಮ್ಮ ಇಸ್ಕಿರೋದು. ಅಣ್ಣ, ಹೆಂಗಿತ್ತು ಕಾಳು ಇಸ್ಕಿದ್ದು ಎಕ್ಸ್ಪೀರಿಯನ್ಸ್? ಕೈ ನೋವು ಕೈ ನೋವು ಅಂತ ಗೈಸ್ ಅರ್ಧ ಅರ್ಧಕ್ಕೆ ಎದ್ದೋದ ಇವನು. ಫೋನಲ್ಲಿ ಮಾತಾಡ್ಕೊಂಡು ತಡಿ ಬರ್ತೀನಿ ತಡಿ ಬರ್ತೀನಿ. ಇಂಟ್ರೆಸ್ಟಾಗಿ ನೋಡ್ತಾ ಇದೊಂದು ಧಾರಾವಾಹಿ. ಅಮ್ಮ ಅದು ಸಿಪ್ಪೆ ಎಲ್ಲ ರೋಡಿಗೆ ಹಾಕಿದ್ರೆ ಸಾಂಬಾರು ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ತಡೀರಿ, ನಮ್ಮ ಅಮ್ಮನ ಕೇಳ್ತೀನಿ ಏನಕ್ಕೆ ಸಿಪ್ಪೆ ರೋಡಿಗೆ ಹಾಕಿದ್ರಿ ಅಂತ. ಅಮ್ಮ, ಏನಕ್ಕೆ ಅದು ರೋಡಿಗೆ ಹಾಕಿದ್ದು? ಏನಕ್ಕಮ್ಮ, ಏನಕ್ಕೆ ರೋಡಿಗೆ ಹಾಕಿದ್ದು?
ಸಾಂಬಾರ್ ಚೆನ್ನಾಗಿ ಬರುತ್ತೆ ಅಂತ.
ರೋಡಿಗೆ ಹಾಕಿದ್ರೆ ಚೆನ್ನಾಗಿ ಬರುತ್ತಾ? ನೋಡಿ ಗೈಸ್, ಆ ಥರ ರೋಡಿಗೆ ಹಾಕಿದ್ರೆ ಸಾಂಬಾರು ಚೆನ್ನಾಗಾಗುತ್ತಂತೆ. ಕಾಳು ಇಸ್ಕಿರೋ ಸಿಪ್ಪೆ ಎಲ್ಲ ಹಂಗೆ ಹಾಕೋದು. ಎಲ್ಲ ನೆನೆಕೊ ನಮ್ಮ ಅಕ್ಕ ಸ್ವಲ್ಪ ದೊಡ್ಡದಕ್ಕೆ ನೆನಾಕು ಅಂತಂದ್ರೆ ಚಿಕ್ಕದಕ್ಕೆ ನೆನಾಕ್ಬಿಟ್ಟಾಳ. ಅದು ಇನ್ನು ಕೈ ಇದು ಮಾಡೋಕ್ಕೆ ಆಗ್ತಾಯಿಲ್ಲ ನಮ್ಮ ಅಮ್ಮಂಗೆ. ಇವಾಗ ಯಾವುದೋ ರಂಗೋಲಿ 13ರಿಂದ 1 ಅಂತ ಹೇಳ್ಬಿಡ್ತಾ ಇದ್ದಾರೆ. ಅದು ಫೋನ್ ನೋಡ್ಕೊಂಡ್ಬಿಡ್ತಿದ್ದಾರೆ ಗೈಸ್. ನಮ್ಮಮ್ಮ ನೋಡ್ರಿ ಹೆಂಗೆ ಬಿಡ್ತವ್ರು, ಚುಕ್ಕಿ ಹಿಡ್ಕೊಂತಾ ಇದ್ದಾರೆ ಫಸ್ಟು. ಹ್ಞೂ ಹ್ಞೂ ಹೆಂಗೆ ಬರುತ್ತೆ ನೋಡೋಣ. ಲಾಸ್ಟಿಗೆ ಫೋನ್ ನೋಡ್ಕೊಂಬಿಡ್ತೈತೆ. ಫುಲ್ ಎಷ್ಟು ಕತ್ಲೆ ಕತ್ಲೆ. ನಮ್ಮ ಅಕ್ಕ ದೇವಸ್ಥಾನದ ಹತ್ರ ಹೋಗಿರೋಳು ಇನ್ನೂ ಬಂದೇ ಇಲ್ಲ. ಟೈಮ್ ಎಷ್ಟಾಗೈತೆ ಆಗಲೇ? 9, 9:30 ಆಗಿದ್ರು ಬಂದಿಲ್ಲ ಗೈಸ್ ಅವಳು ನಮ್ಮ ಅಕ್ಕ. ಇಷ್ಟು ಬೇಗ ಆಗಲೇ ಇಷ್ಟು ಚುಕ್ಕಿ ಇಟ್ಬಿಟ್ರು, ಇನ್ನು ಆ ಕಡೆ ಇಡಬೇಕು. ಫಸ್ಟು ಸೈಡ್ ಸೈಡೆಲ್ಲ ಬಿಡಿಸ್ಕೊಂಬಿಡುತ್ತೆ ಫುಲ್ಲು ರೌಂಡ್ಗೆ, ಆಮೇಲೆ ಮಧ್ಯದಲ್ಲಿ ಬಿಡುತ್ತೆ. ಈ ಥರ ಬಿಡ್ತಾ ಐತಿ. ಇದಿಷ್ಟು ಬಿಡ್ತು ಅಲ್ವಾ, ಈ ಕಡೆ ಸೈಡ್ ಬಿಡ್ತಾಯಿತ್ತು. ನನಗಂತೂ ಫುಲ್ ಕನ್ಫ್ಯೂಸ್ ಆಗೋಯ್ತು, ಅದು ಹೆಂಗೆ ಹೆಂಗೆ ಬಿಡೋದು ಅಂತ. ನಮ್ಮಮ್ಮ ಅದು ಹೆಂಗೆ ಬಿಡ್ತಾಯಿತ್ತು. ಫುಲ್ ಓಕೆ. ಹಾಂ, ಫುಲ್ ಲಾಸ್ಟಲ್ಲಿ ಇದು ರೌಂಡಿಂಗ್ ಮಾಡ್ಕೋಬೇಕು ಅನ್ಸುತ್ತೆ. ಹಂಗೆ ಬಿಡ್ತಾ?
ಚೆನ್ನಮ್ಮ ನೋಡಿ ಗೈಸ್, ಇಷ್ಟೇ. ಬಣ್ಣ ಹಾಕೋಣ ಅಂದರೆ ಅಮ್ಮ ಬೇಡ ಅಂತ ಇದ್ದಾರೆ. ಇದಕ್ಕೆ ಬರೆಯನ್ ಬಿಡಮ್ಮ, ಇಲ್ಲಿ ನಾನೇ ಬರಿತೀನಿ ಕೊಡಿ ಇಲ್ಲಿ. ನೋಡಿ ಗೈಸ್, ಇಷ್ಟೇ ರಂಗೋಲಿ.
ಅಯ್ಯೋ, ಚೊಟ್ಟ ಹೊತ್ಕ.
ಹೆಂಗೋಯ್ತಮ್ಮ? ಹಾಂ, ಸ್ವಲ್ಪ ಇದಾಯ್ತು ನೋಡಿ, ಇಷ್ಟೇ ಮುಗೀತು. ಏನೋ ಮುಂದೆ ಒಂದು ಡಿಸೈನ್ ಮಾಡ್ತೈತೆ ನಮ್ಮಮ್ಮ. ನಮ್ಮ ಅಣ್ಣ ಒಳ ಕುತ್ಕೊಂಡು ನೋಡ್ತಾ ಇದ್ದಾನೆ.
ಫೋನ್ ಮಾಡು, ಅಲ್ಲೇ ಇರ್ತಾಳೆ.
ಹೊಟ್ಟೆ ಹಸಿದೆ ಗೈಸ್, ಊಟ ಮಾಡಮ್ ಬನ್ನಿ ಅಂತವನೆ. ಇದೊಂದು ರಂಗೋಲಿ ಬಿಟ್ಬಿಟ್ಟು ಬರೋಣ ಅಂತ ಹೇಳ್ತಾ ಇದ್ದೀನಿ. ಇದೇ ಡಿಸೈನ್, ಸಿಂಪಲ್ ಡಿಸೈನ್. ನೋಡಿ ಗೈಸ್, ಹೆಂಗೆ ಬರ್ದೆ, ಹ್ಯಾಪಿ ಮಕರ ಸಂಕ್ರಾಂತಿ ಅನ್ನೋದೊಂದು ನಾನು ಬರ್ದಿದ್ದೀನಿ ಅಷ್ಟೇ. ರಂಗೋಲಿ ಎಲ್ಲ ನಮ್ಮಮ್ಮ ಬಿಟ್ಟಿದೆ. ಬೆಳಗ್ಗೆ ಅಷ್ಟೊತ್ತಿಗೆ ಇರಲ್ಲ ಗೈಸ್ ಇದು, ನೀರೆಲ್ಲ ಹಾಕಿ ಹೋಗ್ಸ್ಬಿಟ್ಟಿರ್ತೀನಿ. ಅದ್ರ ಒಂಥರ ಚೆನ್ನಾಗಿ ಬರ್ತಿದ್ದೀನಿ. ಹೆಂಗೆ ಬರ್ತಿದ್ದೀನಮ್ಮ?
ಚೆನ್ನಾಗಿ ಬರ್ತಿದ್ದಿ.
ಚೆನ್ನಾಗಿ ಬರ್ತಿದ್ದೀನಿ, ಎಲ್ಲ ಕ್ಯಾಪ್ಸಲ್ಲೇ ಬರ್ತಿದ್ದೀನಿ ಗೈಸ್, ಅದಕ್ಕೆ ಚೆನ್ನಾಗಿ ಕಾಣಿಸ್ತೈತೆ ಅದು. ನೋಡಿ, ಇದೊಂದು ಸ್ವಲ್ಪ ಈ ಕಡೆ ಬರಿಬೇಕಿತ್ತು ಗೈಸ್, ನಮ್ಮಮ್ಮ ಆ ಕಡೆ ಹೋಗ್ಬಿಡ್ತು, ಸ್ವಲ್ಪ ಸೊಟ್ಟಾಗ್ಬಿಟ್ಟೈತೆ ಅದು. ಸರಿ ಬಿಡಮ್ಮ, ಹೋಗ್ಲಿ, ಚೆನ್ನಾಗೈತಿ. ಈಗ ಊಟ ಮಾಡಬೇಕು ಗೈಟ್, ಹೊಟ್ಟೆ ಹಸ್ತು ಹೆಂಗಾಗ್ತೈತೆ ಅಂದರೆ ಆಗಲೇ ಟೈಮ್ ನೋಡ್ರಿ ಅಲ್ಲಿ 9:45. ಹೋಗಿ ಊಟ ಮಾಡಬೇಕು, ಇದೆಲ್ಲ ಎತ್ತಿಡಬೇಕು. ಪಲಾವ್ ಕೇಸರಿ ಬಾತ್, ಪಲಾವ್ ಕೇಸರಿ ಬಾತ್. ಇನ್ನು ನಮ್ಮಮ್ಮ ಏನೋ ಹಾಕೊಂಡೇ ಇಲ್ಲ, ಏನು ಬೇಕಾದ ಹಾಕಂತಾರೆ. ಬಾರಮ್ಮ ಊಟ ಮಾಡು. ಸುಸ್ತು ನಮ್ಮಮ್ಮಂಗೆ, ರಂಗೋಲಿ ಬಿಟ್ಟು ಬಂದು ಅವಾಗಿಂದ ಬಂದಾಗ್ಲಿಂದ ಕೆಲಸ ಕೆಲಸ ಮೇಲೆ ಕೆಲಸ, ಕುತ್ಕೊಂಡೇ ಇಲ್ಲ ಗೈಸ್ ನಮ್ಮಮ್ಮ. ನೋಡಿ ಹೊಟ್ಟೆ ಹಸ್ತು ಪಾಪ ನಮ್ಮಣ್ಣ. ಊಟ ಮಾಡಿ ಇವಾಗ ಮಲ್ಕೊಂಡ್ಬಿಡ್ತಾನೆ ಸೋವೆಯ. ಊಟ ಮಾಡ್ಕೊ ಮನೆಗೆ ಹೋಗ್ತಾವನೆ. ಬಾಯ್. ಸೊ ಇದು next day video continue. So ಬನ್ನಿ, ನಮ್ಮ ಅಮ್ಮ ಎದ್ದು ಏನೇನು ಕೆಲಸ ಮಾಡಿದ್ದಾರೆ ಅಂತ ನೋಡೋಣ. ನಮ್ಮಪ್ಪ ಅವ್ರು ಬಂದು ಪ್ರಸಾದ ಎಲ್ಲ ತಗೊಂಡು ಬಂದು ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದೆ. ಇವಾಗೆಲ್ಲ ಪೂಜೆ ಮಾಡೋಕೆ ಇದು ಮಾಡಿ ಗೆಣಸೆಲ್ಲ ಇಟ್ಟಿದೆ ಕುಕ್ಕರಲ್ಲಿ. ಇದು ಏನು ಅವರೆಕಾಯಿ ಕಡಲೆಕಾಯಿ ಎಲ್ಲ ಬೇಯಕ್ಕೆ ಇಟ್ಟಿದೆ. ಅದೆಲ್ಲ ಕೂಗಿದ ತಕ್ಷಣ ಪೂಜೆ ಮಾಡಿಬಿಡೋದು. ನೋಡಿ, ಇವಾಗ ಎದ್ದು ಒಂದು ಕೆಲಸನೂ ಮಾಡಿಲ್ಲ ಗೈಸ್, ನಮ್ಮಮ್ಮನೆ ಎಲ್ಲ ಎದ್ದು ಮಾಡಿದ್ದಾರೆ ನೋಡಿ ಗೈಸ್. ನಮ್ಮಪ್ಪ ಇವಾಗ ಬಂದಿದ್ದಾರೆ. ನಮ್ಮಪ್ಪ ಬಂದ ತಕ್ಷಣ ಏನೇನು ತಂದಿದ್ದಾರೆ ಅಂತ ಎಲ್ಲ ನೋಡೋದು. ಇಷ್ಟು ತಗೊಂಡ್ಬಂದ್ಬಿಟ್ಟಿದ್ದಾರೆ. ಇನ್ನೂ ಸೀರೆಗಳು ಬಂದಿಲ್ಲ, ಸೀರೆ ತಗೊಂಡಿದ್ದಾರೆ, ಸೀರೆ ನೋಡಬೇಕು. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ಯಾರಿ ಹಾಕ್ಕೊಂಡು ಸ್ವಲ್ಪ ರೀಲ್ಸ್ ಮಾಡ್ಕೊಂಡು ಫೋಟೋಸ್ ತಕ್ಕೊಂಡು ನಮ್ಮ ಅಕ್ಕ ಹೋಗಿ ಎಲ್ಲ ಮನೆಗೆ ಎಳ್ಳು ಎಳ್ಳು ಬೀರ್ಕೊಡ್ತಾರಲ್ಲ ಅದನ್ನೆಲ್ಲ ಕೊಟ್ಟು ಇವಾಗ ಮನೆಗೆ ಬಂದವಳೆ. ಸೊ ಇವಾಗ ನಮ್ಮಮ್ಮ ಏನೋ ಸಾಂಬಾರು ಮಾಡ್ತಾ ಇದ್ದಾರೆ. ಎಲ್ಲ ಓಪನ್ ಮಾಡಿ ಎಲ್ಲ ಪ್ರಸಾದ ಎಲ್ಲ ಕೊಟ್ಟು ಬಂದವಳು ಹೋಗಿ ಇವಳು. ನೋಡಿ, ಇವಳು ಕುಂಕುಮ ನೋಡಿ ಗಾಯ್ಸ್, ಇವಳ್ದು ತೋರಿಸಿ. ಅರಿಶಿನ ಎಲ್ಲ ಬಳ್ಕೊಂಬಿಟ್ಟಿದ್ದಾಳೆ ಇವತ್ತು.